ಆಸ್ತಿಕ ಸಜ್ಜನರೇ, ಇದು Kshema Marga. ಗ್ರಹಚಾರ ಬಿಡಿಸ್ತೀನಿ ಅಂತ ಶತ್ರುಗಳಿಗೆ ಎಚ್ಚರಿಕೆ ಕೊಡುವವರಿದ್ದಾರೆ. 9 ಗ್ರಹಗಳ ಪೈಕಿ ಯಾವುದೇ ಗ್ರಹವು ನಮ್ಮ ರಾಶಿಯಿಂದ 11ನೇ ಮನೆಯಲ್ಲಿದ್ದಾಗ ನಮಗೆ ಧನಲಾಭ, ಸೌಖ್ಯ, ಕೀರ್ತಿ ತರುತ್ತವೆ. ಆ ಸಮಯದಲ್ಲಿನ ನಮ್ಮ ಆನಂದವನ್ನು ಕಂಡು ಸಹಿಸಲಾರದವರು ಗ್ರಹಗಳ ಚಲನದ ದಿಕ್ಕನ್ನೇ ಬದಲಾಯಿಸುವ ಶಕ್ತಿ ತಮ್ಮದೆಂದು ಹೆದರಿಸಲು ನಿನ್ನ ಗ್ರಹಚಾರ ಬಿಡಿಸ್ತೀನಿ ಅಂತ ಗೊಣಗುತ್ತಾರೆ. ಗ್ರಹಗಳ ಸ್ವಾತಂತ್ರ್ಯವನ್ನು ನಿಗ್ರಹಿಸುವ ಶಕ್ತಿ ಯಾವ ದೇವತೆಗಳಲ್ಲೂ ಇಲ್ಲ. ತಮ್ಮ ಸ್ವತಃ ಬದುಕಿನಲ್ಲಿ ಘಟಿಸಿದ ಘಟನಾವಳಿಗಳನ್ನು ಆಧರಿಸಿ ಕೆಲವು ಗ್ರಹಗಳು ಕೆಲವು ದೇವತೆಗಳಿಗೆ ಭರವಸೆ ಕೊಟ್ಟಂತೆ ಶನಿ ಗ್ರಹನು ನರಸಿಂಹದೇವರನ್ನು, ಹನುಮಂತನನ್ನು, ಶಮಿ ವೃಕ್ಷವನ್ನು ಪೂಜಿಸುವವರನ್ನು ಅತಿಯಾಗಿ ಕಾಡಲಾರ. ನಮ್ಮ ರಾಶಿಯಿಂದ 8ನೇ ಮನೆಯಲ್ಲಿ ಬುಧ ಮತ್ತು ಶುಕ್ರರು ಧನಲಾಭ ತಂದು ಕೊಟ್ಟರೆ ಉಳಿದೆಲ್ಲ ಗ್ರಹಗಳು 8ನೇ ಮನೆಯಲ್ಲಿದ್ದು ರೋಗ, ಶತ್ರುಭಯ, ಪೀಡೆಯನ್ನೇ ತರುತ್ತಾರೆ. ಗುರು ಹಿರಿಯರಿಗೆ, ಸಮಾಜಕ್ಕೆ, ಪೊಲೀಸರಿಗೆ, ಆಡಳಿತಕ್ಕೆ, ಕಾನೂನಿಗೆ, ಕೊನೆಗೆ ಸಂವಿಧಾನಕ್ಕೂ ಹೆದರದವರನ್ನು ನಿಗ್ರಹಿಸುವ ಶಕ್ತಿ ಗ್ರಹಗಳಿಗಿದೆ. ಗಡ್ಡಕ್ಕೆ ಬೆಂಕಿ ತಗುಲಿದಾಗ ಬಾವಿ ತೋಡುವ ಕಾರ್ಯಕ್ಕೆ ಮುಂದಾಗದೆ ಮುಂದಾಲೋಚನೆಯಿಂದ ನಿತ್ಯದಲ್ಲಿ ನವಗ್ರಹಗಳನ್ನು ಜಪಿಸುವುದನ್ನು ರೂಢಿಸಿಕೊಂಡರೆ ಹೆಚ್ಚು ನಷ್ಟಕ್ಕೆ ಒಳಪಡಲಾರೆವು. ಮೊದಲನೇ ಗ್ರಹ ಸೂರ್ಯ. ಸೂರ್ಯನು ಗ್ರಹವೂ ಹೌದು. ಭಗವದ್ಗೀತೆಯಲ್ಲಿ ಆದಿತ್ಯಾನಾಮಹಂ ವಿಷ್ಣುರ್ಜ್ಯೋತಿಷಾಂ ರವಿರಂಶುಮಾನ್ ಅಂತ ಹೇಳಿದಂತೆ ಆದಿತ್ಯಾಂತರ್ಗತನಾದ ನಾನೇ ವಿಷ್ಣು, ಕಿರಣಗಳಿಂದ ಜ್ಯೋತಿ ಬೆಳಗುವ ನನ್ನನ್ನು ರವಿ ಅನ್ನುತ್ತಾರೆ ಅಂತ ಹೇಳುತ್ತಾನೆ. ಈಶಾವಾಸ್ಯು ಹೇಳುವಂತೆ ಪೂಷನ್ಯೇಕರ್ಷೆ ಯಮ ಸೂರ್ಯ ಪ್ರಾಜಾಪತ್ಯ ವ್ಯೂಹರಸ್ಮಿನ್ ಸಮೂಹ ತೇಜೋ ಯತ್ತೇ ರೂಪಂ ಕಲ್ಯಾಣತಮಂ ತತ್ತೇ ಪಶ್ಯಾಮಿ. ಅಂದರೆ ಮಿಕ್ಕೆಲ್ಲ ದೇವತೆಗಳ ತೇಜಸ್ಸಿನಗಿಂತಲೂ ಅಧಿಕ ತೇಜಸ್ಸು ಉಳ್ಳಂಥ ಆದಿತ್ಯನ ರೂಪವನ್ನೇ ಧ್ಯಾನ ಮಾಡುತ್ತೇನೆ ಅಂತಕ್ಕಂಥದ್ದು ಇದರ ಅರ್ಥ. ಈಗ ಮೊದಲನೇ ಗ್ರಹ ಸೂರ್ಯ. ಜಪಾಕುಸುಮ ಸಂಕಾಶಂ ಕಾಶ್ಯಪೇಯಂ ಮಹಾದ್ಯುತಿಂ ತಮೋರಿಂ ಸರ್ವಪಾಪಘ್ನಂ ಪ್ರಣತೋಸ್ಮಿ ದಿವಾಕರಂ. ದಾಸವಾಳ ಹೂವಿನ ಬಣ್ಣ, ಕಶ್ಯಪನ ಪುತ್ರ, ಮಹಾ ಪ್ರಕಾಶವಂತನಾದ, ಕತ್ತಲೆಯ ವೈರಿಯಾದ, ಎಲ್ಲ ಪಾಪಗಳನ್ನು ನಾಶ ಮಾಡತಕ್ಕಂಥ ಸೂರ್ಯನನ್ನು ನಮಸ್ಕರಿಸುವೆ. ದಧಿಶಂಖ ತುಷಾರಾಭಂ ಕ್ಷೀರೋದಾರ್ಣವ ಸಂಭವಂ ನಮಾಮಿ ಶಶಿನಂ ಸೋಮಂ ಶಂಭೋರ್ಮುಕುಟಭೂಷಣಂ. ಮೊಸರಿನಂತೆ, ಶಂಖದಂತೆ ಮತ್ತು ತುಂತುರು ಹನಿಗಳಂತೆ ಬಣ್ಣವುಳ್ಳವನಾದ, ಕ್ಷೀರ ಸಮುದ್ರದಲ್ಲಿ ಜನಿಸಿದ ಶಂಭುವಿನ ಮುಕುಟಕ್ಕೆ ಭೂಷಣನಾದ ಸೋಮನನ್ನು ನಮಸ್ಕರಿಸುವೆ. ಧರಣೀಗರ್ಭ ಸಂಭೂತಂ ವಿದ್ಯುತ್ಕಾಂತಿ ಸಮಪ್ರಭಂ ಕುಮಾರಂ ಶಕ್ತಿ ಹಸ್ತಂ ಚ ಮಂಗಲಂ ಪ್ರಣಮಾಮ್ಯಹಂ. ಭೂಗರ್ಭದಲ್ಲಿ ಹುಟ್ಟಿದವನು, ವಿದ್ಯುತ್ತಿನ ಕಾಂತಿಯನ್ನು ನಾವು ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಅದು ಅಕಸ್ಮಾತ್ ಶಾರ್ಟ್ ಸರ್ಕ್ಯೂಟ್ ಆದಾಗ ನಾವೆಲ್ಲ ನೋಡ್ತಿರ್ತೀವಿ ಆ ವಿದ್ಯುತ್ತಿನ ಕಾಂತಿ ಹೇಗೆ ಅಂತ ಬೆಂಕಿ ಬರ್ತಲ್ಲ, ಅಂಥ ಒಂದು ಕಾಂತಿಗೆ ಸಮನಾದಂಥ ಬೆಳಕುಳ್ಳವನು ಕುಮಾರನು, ಬಲಾಢ್ಯವಾದ ತೋಳುಗಳುಳ್ಳ ಮಂಗಳನನ್ನು ನಮಿಸುವೆ. ಪ್ರಿಯಂಗು ಕಲಿಕಾಶ್ಯಾಮಂ ರೂಪೇಣ ಪ್ರತಿಮಂ ಬುಧಂ ಸೌಮ್ಯಂ ಸೌಮ್ಯ ಗುಣೋಪೇತಂ ತಂ ಬುಧಂ ಪ್ರಣಮಾಮ್ಯಹಂ. ತೊಟ್ಟಿನ ಮೊಗ್ಗು ಅಂತ ಅದರ ಬಣ್ಣ ನೀಲವರ್ಣ, ಅಂಥ ನೀಲವರ್ಣನು ಉತ್ತಮ ರೂಪನು ಸೌಮ್ಯ ಗುಣದ ಸ್ವಭಾವದವನು ಜ್ಞಾನಿಯು ಆದಂಥ ಬುಧನನ್ನು ನಮಸ್ಕರಿಸುತ್ತೇನೆ. ದೇವಾನಾಂ ಚ ಋಷೀಣಾಂ ಚ ಗುರುಂ ಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ ತಂ ನಮಾಮಿ ಬೃಹಸ್ಪತಿಂ. ದೇವತೆಗಳಿಗೂ ಋಷಿಗಳಿಗೂ ಗುರು, ಸ್ವರ್ಣದಂಥ ಮೈಬಣ್ಣವುಳ್ಳವನಾದಂಥ ಬುದ್ಧಿಯ ಮೂರ್ತಿಯಾದಂಥ ತ್ರಿಲೋಕಗಳಿಗೆ ಒಡೆಯನು ಆಗಿರ್ತಕ್ಕಂಥ ಬೃಹಸ್ಪತಿಯನ್ನು ನಮಸ್ಕರಿಸುವೆ. ಹಿಮಕುಂದ ಮೃಣಾಲಾಭಂ ದೈತ್ಯಾನಾಂ ಪರಮಂ ಗುರುಂ ಸರ್ವಶಾಸ್ತ್ರ ಪ್ರವಕ್ತಾರಂ ಭಾರ್ಗವಂ ಪ್ರಣಮಾಮ್ಯಹಂ. ಚಳಿಗಾಲದಲ್ಲಿ ಒಂದು ಮಲ್ಲಿಗೆ ಹೂವು ಬಿಡ್ತದೆ. ಆ ಮಲ್ಲಿಗೆ ಹೂವು ಯಾವುದು ಕಂಡ್ಕೊಂಡಿರ್ತಲ್ಲ, ಕೆಳಗಿನ ಭಾಗದ ಒಂದು ಬಣ್ಣ ಇರ್ತದೆ, ಅಂಥ ಒಂದು ಬಣ್ಣ. ಮತ್ತು ದೈತ್ಯರಿಗೆ ಪರಮಗುರು, ಸಕಲ ಶಾಸ್ತ್ರಗಳ ವಕ್ತಾರ ಆಗಿರ್ತಕ್ಕಂಥ ಶುಕ್ರನನ್ನು ನಮಿಸುವೆ. ನೀಲಾಂಜನ ಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೈಶ್ಚರಂ. ನೀಲಿ ಬಣ್ಣದ ಅಂಜನಕ್ಕೆ ಸಮನಾಗಿರ್ತಕ್ಕಂಥ ಬಣ್ಣವುಳ್ಳವನು, ಸೂರ್ಯನ ಮಗನು ಮತ್ತು ಯಮನಿಗೆ ಅಣ್ಣನು, ಸೂರ್ಯ ಮತ್ತು ಛಾಯಾದೇವಿಯಿಂದ ಹುಟ್ಟಿದಂಥ ಶನೈಶ್ಚರನನ್ನು ನಮಿಸುವೆ. ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯ ವಿಮರ್ದನಂ ಸಿಂಹಿಕಾಗರ್ಭ ಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಅರ್ಧ ದೇಹ ಮಹಾ ವೀರ್ಯವಂತ, ಚಂದ್ರ ಮತ್ತು ಸೂರ್ಯರನ್ನು ಮೆತ್ತಗೆ ಮಾಡಿದವನು ಅಂತ ಹೇಳ್ತೀವಿ. ಇಲ್ಲಿ ಸೂರ್ಯನನ್ನು ಭಗವಂತನಿಗೆ ಈ ಪೂರ್ವದಲ್ಲಿ ಹೋಲಿಸಲಾಯಿತು. ಅಂದ ಮೇಲೆ ಸೂರ್ಯನನ್ನು ಹೇಗೆ ರಾಹು ನಿಗ್ರಹ ಮಾಡ್ತಾನಂತಂದ್ರೆ ಆ ಗ್ರಹಗಳಿಗೆಲ್ಲ ಸ್ವಾತಂತ್ರ್ಯವನ್ನು ಭಗವಂತ ಕೊಟ್ಟಿದ್ದಾನೆ. ಆದ್ದರಿಂದ ಭಗವಂತನೂ ಇದರಿಂದ ಹೊರತಲ್ಲ ಅನ್ನೋದನ್ನು ತೋರಿಸಲಿಕ್ಕಿದು. ಇನ್ನು ಸಿಮಿಕೆಯ ಗರ್ಭದಲ್ಲಿ ಜನಿಸಿದಂಥ ರಾಹುವನ್ನು ನಮಸ್ಕರಿಸುವೆ. ಪಲಾಶ ಪುಷ್ಪ ಸಂಕಾಶಂ ತಾರಕಾಗ್ರಹ ಮಸ್ತಕಂ ರೌದ್ರಂ ರೌದ್ರಾತ್ಮಕಂ ಘೋರಂ ತಂ ಕೇತುಂ ಪ್ರಣಮಾಮ್ಯಹಂ. ಮುತ್ತುಗದ ಹೂವಿನ ಬಣ್ಣದವನು, ತಾರಕಾಗ್ರಹದ ತಲೆಯುಳ್ಳವನು, ರುದ್ರನು, ಕ್ರೋಧಾತ್ಮನು ಮತ್ತು ಘೋರನಾದಂಥ ಕೇತುವನ್ನು ನಾನು ನಮಸ್ಕರಿಸುವೆ. ಈ ರೀತಿ 9 ಗ್ರಹಗಳನ್ನು ದಿನನಿತ್ಯವೂ ನಾವು ಸ್ತುತಿಸುತ್ತಿದ್ದಲ್ಲಿ ನಮ್ಮ ಜೀವನದಲ್ಲಿ ಎಲ್ಲ ಕಂಟಕಗಳು ಪರಿಹಾರವಾಗುತ್ತವೆ. ಇದುವೇ Kshema Marga. ನಾವು ಎಲ್ಲ ಕಂಟಕಗಳಿಂದ.